ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿ ಆಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ನಾನು ತಮ್ಮ ಮುಂದೆ ತಂದಿರತಕ್ಕಂತಹ ವಿಷಯ ಬೇಡಿಕೆ ಮತ್ತು ಪೂರೈಕೆಯ ಸಮತೋಲನ ಮತ್ತು ಸರ್ಕಾರ ಸಹಾಯಧನವನ್ನು ಕೊಟ್ಟಲ್ಲಿ ಅದು ಬೇಡಿಕೆ ಮತ್ತು ಪೂರೈಕೆಯ ಮೇಲೆ ಮತ್ತು ಸಮತೋಲನ ಬೆಲೆಯ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತದೆ ಅಂತಕ್ಕಂಥದ್ದನ್ನು ತಿಳಿಸಿಕೊಡ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ವಿದ್ಯಾರ್ಥಿ ಮಿತ್ರರೇ, ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ವಿದ್ಯಾರ್ಥಿ ಮಿತ್ರರೊಂದಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೇರವಾಗಿ ವಿಷಯಕ್ಕೆ ಬರೋಣ. ಇಲ್ಲಿ ಲೆಕ್ಕ ಕೊಡಲಾಗಿದೆ. ಬೇಡಿಕೆಯ ಬಿಂಬಕ Q D is equal to ಐವತ್ತು ಮೈನಸ್ ಐದು ಪಿ ಮತ್ತು ಪೂರೈಕೆಯ ಬಿಂಬಕ Q S is equal to ಮೂವತ್ತು ಪ್ಲಸ್ ಐದು ಪಿ ಆಗಿದ್ದು, ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯಿರಿ. ಫಸ್ಟ್ ಏನು ಮಾಡ್ಬೇಕು ನಾವು? ಈಕ್ವಿಲಿಬ್ರಿಯಂ ಪ್ರೈಸು ಮತ್ತು ಈಕ್ವಿಲಿಬ್ರಿಯಂ ಕ್ವಾಂಟಿಟಿಯನ್ನು ಕಂಡುಹಿಡಿಯಬೇಕು. ನಂತರದಲ್ಲಿ ಸರ್ಕಾರವು ಎರಡು ರೂಪಾಯಿಗಳ ಸಹಾಯಧನ ನೀಡಿದಲ್ಲಿ ಬೆಲೆ ಮತ್ತು ಪ್ರಮಾಣದಲ್ಲಾಗುವ ಪ್ರಮಾಣದಲ್ಲಾಗುವ ಬದಲಾವಣೆಗಳನ್ನು ಕಂಡುಹಿಡಿಯಿರಿ. ಅಂದರೆ ಏನು ಬದಲಾವಣೆಗಳಾಗ್ತವೆ ಸಹಾಯಧನ ಕೊಟ್ಟಾಗ? ಹಿಂದಿನ ವಿಡಿಯೋದಲ್ಲಿ ತೆರಿಗೆ ಹಾಕಿದಾಗ ಹೇಗೆ ಬೇಡಿಕೆ ಕಡಿಮೆ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸಿದ್ದೆ. ತೆರಿಗೆ ಸರ್ಕಾರ ತೆರಿಗೆ ಹಾಕಿದ ನಂತರ ಬೆಲೆ ಹೆಚ್ಚಾಗಿ ಬೇಡಿಕೆ ಹೇಗೆ ಕಡಿಮೆ ಆಯಿತು ಅಂತಕ್ಕಂಥದ್ದನ್ನು ನಾನು ನಿಮಗೆ ಈಗಾಗಲೇ ವಿವರಿಸಿದ್ದೇನೆ. ಈಗ ಸರ್ಕಾರ ಸಹಾಯಧನವನ್ನು ಕೊಟ್ಟಿದೆ. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈಗಲೂ ಕೂಡ ಅಡುಗೆ ಸಿಲಿಂಡರ್ಗಳಿಗೆ, ಗ್ಯಾಸ್ ಸಿಲಿಂಡರ್ಗಳಿಗೆ ನಿಮಗೆ ಸಹಾಯಧನವನ್ನು ಕೊಡಲಾಗ್ತಾ ಇದೆ. ಆದಾಯ ಆದಾಯ ತೆರಿಗೆ ಪಾವತಿದಾರರನ್ನು ಹೊರತುಪಡಿಸಿ ಉಳಿದವರಿಗೆ ಕೊಡಲಾಗ್ತಾ ಇದೆ. ತಗೊಳ್ತಾ ಇದ್ದಾರೆ, ಎಲ್ಲರೂ ಜನರು ಕೂಡ ತಗೊಳ್ತಾ ಇದ್ದಾರೆ. ಅದು ತೆಗೆದ್ರೆ ಹೇಗಿರ್ತದೆ, ಕೊಟ್ಟಾಗ ಹೇಗಿರ್ತದೆ ಅಂತಕ್ಕಂಥದ್ದನ್ನು ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಮೊದಲಿಗೆ ನಾವು ಯಾವಾಗ ಬೆಲೆ, ಬೇಡಿಕೆ ಮತ್ತು ಪೂರೈಕೆಗಳು ಸಮವಾಗಿರ್ತವೋ ಅಲ್ಲಿ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ ನಿರ್ಧಾರ ಆಗ್ತದೆ. ಮಾರುಕಟ್ಟೆಯಲ್ಲಿ Q D is equal to Q S ಆಗಿದ್ದಾಗ ನಿಮಗೆ ಮಾರುಕಟ್ಟೆ ಸಮತೋಲನದಲ್ಲಿರ್ತದೆ, ಮಾರುಕಟ್ಟೆ ಸಮತೋಲನದಲ್ಲಿ ಇರ್ತದೆ. Q D is equal to Q S. ನಾನೀಗ ಕ್ಯೂ ಡಿ ಐವತ್ತು ಮೈನಸ್ ಐದು P is equal to Q S ಮೂವತ್ತು ಪ್ಲಸ್ ಐದು ಪಿ ಆಗಿದೆ. ಈಗ ನೋಡಿ, ಐವತ್ತು ಮೂವತ್ತು ಐ ಮೂವತ್ತನ್ನು ನಾನು ಎಡಭಾಗಕ್ಕೆ ವರ್ಗಾಯಿಸ್ತೇನೆ, ಬಲಭಾಗದಿಂದ ಎಡಭಾಗಕ್ಕೆ ವರ್ಗಾಯಿಸ್ತೇನೆ.
ಐವತ್ತು ಬಲಭಾಗದಿಂದ ಎಡಭಾಗಕ್ಕೆ ವರ್ಗಾಯಿಸಿದಾಗ ಪ್ಲಸ್ ಮೂವತ್ತಿರ್ತಕ್ಕಂಥದ್ದು ಮೈನಸ್ ಮೂವತ್ತು ಆಗ್ತದೆ. Is equal to plus ಐದು ಪಿ ಇಟ್ಕೊಂಡಿದ್ದೀನಿ ನಾನು ಹಂಗೇನೆ. ಇಲ್ಲಿ ಐದು ಪಿ ಇರ್ತಕ್ಕಂಥದ್ದು ಮೈನಸ್ ಐದು ಪಿ ಇರ್ತಕ್ಕಂಥದ್ದು ಬಲಭಾಗಕ್ಕೆ ವರ್ಗಾಯಿಸಿದಾಗ ಪ್ಲಸ್ ಐದು ಪಿ ಆಗ್ತದೆ. ಎಡಭಾಗದಿಂದ ಬಲಭಾಗಕ್ಕೆ ವರ್ಗಾಯಿಸಿದಾಗ ಪ್ಲಸ್ ಐದು ಪಿ ಇದ್ದದ್ದು ಮೈನಸ್ ಐದು ಪಿ ಇದ್ದದ್ದು ಪ್ಲಸ್ ಐದು ಪಿ ಆಗ್ತದೆ. ಈಗ ಐವತ್ತು ಮೈನಸ್ ಮೂವತ್ತು ಇಪ್ಪತ್ತು is equal to ಐದು ಐದು ಹತ್ತು ಪಿ. ಹತ್ತು ಪಿಗಳ ಬೆಲೆ ಇಪ್ಪತ್ತು ರೂಪಾಯಿ. ಹಾಗಾದರೆ ಪಿಯ ಬೆಲೆ ಇಪ್ಪತ್ತು ಡಿವೈಡ್ ಬೈ ಹತ್ತು, ಹತ್ತು ಒಂದಲೇ ಹತ್ತೆರಡಲಿ. ಸಮತೋಲನ ಬೆಲೆಯ ಪ್ರಮಾಣ, ಸಮತೋಲನ ಬೆಲೆಯ ಪ್ರಮಾಣ, ಸಮತೋಲನ ಬೆಲೆ ರೂಪಾಯಿ ಎರಡು. ಈಗ ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯೋಣ. ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯೋಣ. ನೀವು ಎರಡು ಮಾಡಿದರೂ ಒಂದೇ ಬರುತ್ತೆ, ನಾನು ಎರಡು ಮಾಡಿ ತೋರಿಸ್ತೇನೆ ನಿಮಗೆ. ಒಂದು ಸಾಕು, ಸಮತೋಲನ ಬೆಲೆ ಅಷ್ಟೇ ಸಾಕು. Q D is equal to ಐವತ್ತು ಮೈನಸ್ ಐದು ಪಿ is equal to ಐವತ್ತು ಮೈನಸ್ ಪಿಯ ಬೆಲೆ ಗೊತ್ತಾಗಿದೆ ನಮಗೆ. ಪಿಯ ಬೆಲೆ ಎಷ್ಟು? ಎರಡು. ಪಿಯನ್ನು ಕಂಡುಹಿಡ್ಕೊಂಡಿದ್ದೇವೆ. ಐದು ಇಂಟು ಎರಡು, ಐವತ್ತು ಮೈನಸ್ ಐದೆರಡಲೆ ಹತ್ತು, ನಲವತ್ತು. ಸಮತೋಲನ ಪ್ರಮಾಣ is equal to ನಲವತ್ತು ಘಟಕಗಳು, ನಲವತ್ತು ಘಟಕಗಳು. ಇಲ್ಲ ನೋಡಿ, ಇನ್ನು ನೋಡ್ತು ನೋಡೋಣ ಒಂದ್ಸರಿ. Q S is equal to ಮೂವತ್ತು ಪ್ಲಸ್ ಐದು ಪಿ is equal to ಮೂವತ್ತು ಪ್ಲಸ್ ಐದು ಪಿ ಎಷ್ಟಿದೆ? ಎರಡಿದೆ. ಮೂವತ್ತು ಪ್ಲಸ್ ಐದೆರಡಲೆ ಹತ್ತು, ನಲವತ್ತು, ನಲವತ್ತು ಬಂದಿದೆ. ಸರಿ, ಸರಿಯಾಗಿದೆ, ಲೆಕ್ಕ ಸರಿಯಾಗಿದೆ. ಈಗ ಸರ್ಕಾರ ಸಹಾಯಧನವನ್ನು ಕೊಡ್ತದೆ. ಕೊಟ್ಟಾಗ ಏನಾಗ್ತದೆ? ನಾನು ಈಗಾಗಲೇ ತೋರಿಸಿದ್ದೀನಿ. Q S is equal to A plus B P plus S subsidy.
ಇಲ್ಲಿ ಸೇರಿಸ್ಬೇಕಾಗ್ತದೆ. ತೆರಿಗೆ ಮಾಡಬೇಕಾದ್ರೆ ಕಳೀತಾ ಇದ್ವಿ ನಾವು, ಇಲ್ಲಿ ನೀವು ಸೇರಿಸ್ಬೇಕಾಗ್ತದೆ ಬೆಲೆಯ ಜೊತೆ. ಅಲ್ಲಿ ಬೆಲೆಯಲ್ಲಿ ಕಳೀತಾ ಇದ್ವಿ ನಾವು ತೆರಿಗೆಯನ್ನ, ಇಲ್ಲಿ ಸೇರಿಸ್ತಾ ಇದ್ದೀವಿ. ಈಗ ಕ್ಯೂ ಎಸ್ ಡ್ಯಾಶ್, ಯಾಕೆಂದರೆ ಕ್ಯೂ ಎಸ್ ಈಗಾಗಲೇ ಇದೆ ಇದೆ ಅದಕ್ಕೆ ನಾನು ಕ್ಯೂ ಎಸ್ ಡ್ಯಾಶ್ ಅಂತ ಕೊಡ್ತೇನೆ ಹೊಸದಕ್ಕೆ. ಮೂವತ್ತು ಪ್ಲಸ್ ಐದು ಪಿ ಪ್ಲಸ್ ಎರಡು, ಸಬ್ಸಿಡಿ ಎರಡು ರೂಪಾಯಿ ಕೊಟ್ಟಿದೆ, ಸಬ್ಸಿಡಿ ಎರಡು ರೂಪಾಯಿ ಕೊಟ್ಟಿದೆ. ಇಲ್ಲಿ ಸಬ್ಸಿಡಿಯನ್ನು ನಾನು ಸಬ್ಸ್ಟಿಟ್ಯೂಟ್ ಮಾಡಿದ್ದೇನೆ, ಆ ಪ್ಲೇಸ್ಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ದೇನೆ. Q S dash is equal to ಮೂವತ್ತು ಇರಬೇಕಿರ್ತದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಐದು ಪಿ, ಐದು ಇಂಟು ಪಿ ಐದು P, plus into plus plus ಐದರಲ್ಲೇ ಹತ್ತು, ಪ್ಲಸ್ ಮೂವತ್ತು ಪ್ಲಸ್ ಹತ್ತು ನಲವತ್ತು ಪ್ಲಸ್ ಐದು ಪಿ ಕ್ಯೂ ಎಸ್ ಡ್ಯಾಶ್. ಹೊಸ ಪೂರೈಕೆಯ ಬಿಂಬಕ, ಹೊಸ ಪೂರೈಕೆಯ ಬಿಂಬಕ ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಪಿ. ಈಗ ನಿಮಗೆ ಮತ್ತೆ ಒಂದು ಸಾರಿ ಬೆಲೆ ಎಷ್ಟಾಗ್ತದೆ, ಬೆಲೆ ಎಷ್ಟಾಗ್ತದೆ, ಹೊಸ ಸಮತೋಲನ ಬೆಲೆ ಎಷ್ಟಾಗ್ತದೆ ಕಂಡುಹಿಡಿಯೋಣ. ಯಾವಾಗ Q D is equal to Q S dash. Q D ಎಷ್ಟಿದೆ? ಐವತ್ತು ಮೈನಸ್ ಐದು ಪಿ is equal to ನಲವತ್ತು ಪ್ಲಸ್ ಐದು ಪಿ. ನಾನಾಗಲೇ ಹೇಳಿದ್ದೇನೆ, ನಲವತ್ತನ್ನು ಈ ಕಡೆಗೆ ವರ್ಗಾವಣೆ, ಬಲ ಎಡಭಾಗಕ್ಕೆ ವರ್ಗಾವಣೆ ಮಾಡ್ತೇನೆ. ನಲವತ್ತು ಪ್ಲಸ್ ನಲವತ್ತಿರ್ತಕ್ಕಂಥದ್ದು ಎಡಭಾಗಕ್ಕೆ ತಂದರೆ ಮೈನಸ್ ನಲವತ್ತಾಗ್ತದೆ. ಐದು ಪಿ ಹಾಗೆ ಇಟ್ಕೊಳ್ತೇನೆ. ಮೈನಸ್ ಐದು ಪಿಯನ್ನು ಬಲಭಾಗಕ್ಕೆ ತಂದರೆ ಪ್ಲಸ್ ಐದು ಪಿ ಆಗ್ತದೆ. ಐವತ್ತು ಮೈನಸ್ ನಲವತ್ತು, ಐವತ್ತು ಮೈನಸ್ ನಲವತ್ತು ಹತ್ತು is equal to ಐದು ಪ್ಲಸ್ ಐದು ಹತ್ತು ಪಿ, ಹತ್ತು ಪಿ is equal to ಹತ್ತು, P is equal to ten by ten, one one, P is equal to one. ಹೊಸ ಸಮತೋಲನ ಬೆಲೆಯ ಪ್ರಮಾಣ, ಹೊಸ ಸಮತೋಲನ ಬೆಲೆ ರೂಪಾಯಿ ಒಂದು. ನೋಡಿ, ಸರ್ಕಾರ ಎರಡು ರೂಪಾಯಿ ಸಬ್ಸಿಡಿ ಕೊಟ್ಟಾಗ ಹೊಸ ಸಮತೋಲನ ಬೆಲೆ ಒಂದು ರೂಪಾಯಿ ಆಗಿದೆ. ಮೊದಲು ಎರಡು ರೂಪಾಯಿ ಇತ್ತು, ಸಬ್ಸಿಡಿ ಕೊಟ್ಟ ನಂತರ ಎಷ್ಟಾಗಿದೆ ಬೆಲೆ? ಒಂದು ರೂಪಾಯಿ ಆಗಿದೆ. ಈಗ ಒಂದು ರೂಪಾಯಿ ಆಗಿದೆಯಲ್ಲ, ಸಮತೋಲನ ಪ್ರಮಾಣ ಎಷ್ಟಾಗ್ತದೆ? ಸಮತೋಲನ ಪ್ರಮಾಣ ಎಷ್ಟಾಗ್ತದೆ ಕಂಡುಹಿಡಿಯೋಣ.
Q D is equal to ಐವತ್ತು ಮೈನಸ್ ಐದು ಪಿ, ಹಾಂ ಐದು ಪಿ, ಐವತ್ತು ಮೈನಸ್ ಐದು ಇಂಟು ಒಂದು. ಪಿಯ ಬೆಲೆ ಗೊತ್ತಿದೆ, ಹೊಸದಾಗಿ ಕಂಡುಕೊಂಡಿದ್ದೀವಿ ನಾವು. ಐವತ್ತು ಮೈನಸ್ ಐದ ಒಂದ್ಲೆ ಐದು, ನಲವತ್ತ ಐದು. ಹೊಸದು ನೋಡ್ಬೇಡ ಹಂಗಾದ್ರೆ. Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಪಿಯ ಮೌಲ್ಯ ಒಂದು, ನಲವತ್ತು ಪ್ಲಸ್ ಐದ ಒಂದ್ಲೆ ಐದು, ನಲವತ್ತ ಐದು. ಹೊಸ ಸಮತೋಲನ ಪ್ರಮಾಣ ನಲವತ್ತ ಐದು, ನಲವತ್ತ ಐದು. ನೋಡಿ, ಇಲ್ಲಿಗೆ ನಿಮಗೆ ಎಲ್ಲವೂ ಗೊತ್ತಾಯಿತು. ಸರ್ಕಾರ ಸಬ್ಸಿಡಿಯನ್ನು ಕೊಟ್ಟ ನಂತರ ಎರಡು ರೂಪಾಯಿ ಇದ್ದ ಬೆಲೆಯ ಪ್ರಮಾಣ ಒಂದು ರೂಪಾಯಿ ಆಗಿದೆ. ಒಂದು ರೂಪಾಯಿ ಆದ ಕಾರಣದಿಂದ ಬೇಡಿಕೆಯ ಪ್ರಮಾಣ ನಲವತ್ತಿದ್ದದ್ದು ನಲವತ್ತೈದಾಗಿದೆ, ಬೇಡಿಕೆ ಹೆಚ್ಚಾಗಿದೆ. ಬೆಲೆ ಕಡಿಮೆಯಾದ ಕಾರಣದಿಂದ ಬೇಡಿಕೆಯ ಪ್ರಮಾಣ ಹೆಚ್ಚಾಗಿದೆ. ಈಗ ಇದನ್ನ ರೇಖಾಚಿತ್ರದಲ್ಲಿ ಹಾಕೋಣ, ರೇಖಾಚಿತ್ರದಲ್ಲಿ ಹಾಕೋಣ. ಒಂದು Q D is equal to ಐವತ್ತು ಮೈನಸ್ ಐದು P, P Q D quantity ಅಂತ ಇಟ್ಕೊಳ್ಳೋಣ. ಓಕೆ, ಒಂದು ಎರಡು ಮೂರು ನಾಲ್ಕು ಐದು, ಐದು ಕೊಡೋಣ ವ್ಯಾಲ್ಯೂಸ್ನ. Q D is equal to ಐವತ್ತು ಮೈನಸ್ ಐದು ಪಿ, ಐವತ್ತು ಮೈನಸ್ ಐದು ಇಂಟು ಮೊದಲು ಒಂದು ಕೊಡೋಣ. ಐವತ್ತು ಮೈನಸ್ ಐದ ಒಂದಲೇ ಐದು, ನಲವತ್ತ ಐದು, ನಲವತ್ತ ಐದು.
ಐವತ್ತು ಮೈನಸ್ ಐದು ಇಂಟು ಎರಡು, ಐವತ್ತು ಮೈನಸ್ ಐದೆರಡಲೇ ಹತ್ತು, ಐವತ್ತರ ಹತ್ತು ಹೋದರೆ ನಲವತ್ತು. ಐವತ್ತು ಮೈನಸ್ ಐದು ಇಂಟು ಮೂರು, ಐವತ್ತು ಮೈನಸ್ ಹದಿನೈದು ಮೂವತ್ತೈದು. ಐವತ್ತು ಮೈನಸ್ ಐದು ಇಂಟು ನಾಲ್ಕು, ಐವತ್ತು ಮೈನಸ್ ಐದು ನಾಲ್ಕಲೇ ಇಪ್ಪತ್ತು, ಮೂವತ್ತು. Is equal to ಐವತ್ತು ಮೈನಸ್ ಐದು ಇಂಟು ಪಿಯ ಮೌಲ್ಯ ಐದು, ಬೆಲೆ ಐದು ರೂಪಾಯಿ ಆದರೆ ಬೆಲೆ ಐವತ್ತು ಮೈನಸ್ ಐದೇ ಐದಲೇ ಐದು ಇಂಟು ಐದು ವ್ಯಾಲ್ಯೂ, ಐವತ್ತು ಮೈನಸ್ ಇಪ್ಪತ್ತೈದು, ಇಪ್ಪತ್ತ ಐದು, ಇಪ್ಪತ್ತ ಐದು. ಇಲ್ಲಿ ನೋಡಿ, ಬೆಲೆ ಒಂದು ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ನಲವತ್ತೈದು ಘಟಕಗಳಿದೆ, ಎರಡು ರೂಪಾಯಿ ಆದಾಗ ನಲವತ್ತು ಘಟಕಗಳು, ಮೂರು ರೂಪಾಯಿ ಆದಾಗ ಮೂವತ್ತೈದು ಘಟಕಗಳು, ನಾಲ್ಕು ರೂಪಾಯಿ ಆದಾಗ ಮೂವತ್ತು ಘಟಕಗಳು, ಐದು ರೂಪಾಯಿ ಆದಾಗ ಇಪ್ಪತ್ತೈದು ಘಟಕಗಳು. ಈಗ ಕ್ಯೂ ಎಸ್ ಸಿ ಬರ್ತೀನಿ. Q S is equal to ಮೂವತ್ತು ಪ್ಲಸ್ ಐದು ಪಿ, ಒಂದು ಎರಡು ಮೂರು ನಾಲ್ಕು ಐದು. ಕ್ಯೂ ಕ್ಯೂ ಎಸ್ ಒಂದು ಎರಡು ಮೂರು ನಾಲ್ಕು ಐದು. ಈಗ ಅಸೈನ್ ಮಾಡೋಣ, ಪಿ ಎ ವ್ಯಾಲ್ಯೂವನ್ನು ಅಸೈನ್ ಮಾಡಿಬಿಡೋಣ, ಪ್ರೈಸನ್ನು ಅಸೈನ್ ಮಾಡೋಣ, ಪಿಯನ್ನು ಅಸೈನ್ ಮಾಡೋಣ. Q S is equal to ಮೂವತ್ತು ಪ್ಲಸ್ ಐದು ಪಿ, ಮೂವತ್ತು ಪ್ಲಸ್ ಐದು ಪಿ ಒಂದು ಕೊಡೋಣ ಫಸ್ಟು. ಮೂವತ್ತು ಪ್ಲಸ್ ಐದು ಒಂದಲೇ ಐದು, ಮೂವತ್ತ ಐದು, ಮೂವತ್ತ ಐದು. ಈಗ is equal to ಮೂವತ್ತು ಪ್ಲಸ್ ಐದು ಇಂಟು ಎರಡು, ಐದರಲ್ಲೇ ಹತ್ತು, ನಲವತ್ತು. ಮೂವತ್ತು ಪ್ಲಸ್ ಐದು ಇಂಟು ಮೂರು, ಮೂವತ್ತು ಪ್ಲಸ್ ಐದು ಮೂರಲೆ ಹದಿನೈದು, ನಲವತ್ತೈದು.
ಮೂವತ್ತು ಪ್ಲಸ್ ಐದು ಇಂಟು ನಾಲ್ಕು, ಮೂವತ್ತು ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು, ಐವತ್ತು. ಮೂವತ್ತು ಪ್ಲಸ್ ಐದು ಇಂಟು ಐದು, ಮೂವತ್ತು ಪ್ಲಸ್ ಐದೈದಲೆ ಇಪ್ಪತ್ತೈದು, ಐವತ್ತ ಐದು. ಇಲ್ಲಿಗೆ ನಿಮ್ಮ ಹಳೆಯ ಬಿಂಬಕ, ಹಳೆಯ ಬೇಡಿಕೆ ಬಿಂಬಕ ಮತ್ತು ಹಳೆಯ ಪೂರೈಕೆ ಬಿಂಬಕಕ್ಕೆ ಎರಡಕ್ಕೂ ನಾವು ರೇಖೆಗಳನ್ನ ಕಂಡುಹಿಡ್ಕೊಂಡಿದ್ದೀವಿ, ಸರಳ ರೇಖಾ ಸರಳ ರೇಖೆಯನ್ನು ಕಂಡುಹಿಡ್ಕೊಂಡಿದ್ದೀವಿ. ಈಗ ಹೊಸ ಪೂರೈಕೆಯ ಬಿಂಬಕಕ್ಕೆ ಕ್ಯೂ ಎಸ್ ಡ್ಯಾಶ್ಗೆ is equal to ಎಷ್ಟು? ಕ್ಯೂ ಎಸ್ ಡ್ಯಾಶು ನಲವತ್ತು ಪ್ಲಸ್ ಐದು ಪಿ, ಪಿ ಕ್ಯೂ ಎಸ್ ಐದು, ಒಂದು ಎರಡು ಮೂರು ನಾಲ್ಕು ಐದು. ಈಗ ಇದಕ್ಕೂ ವ್ಯಾಲ್ಯೂಸ್ ಕಂಡುಹಿಡ್ಬಿಡೋಣ. Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಇಂಟು ಒಂದು, ಐದು ಒಂದು ಐದು, ನಲವತ್ತ ಐದು. Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಇಂಟು ಎರಡು, ನಲವತ್ತು ಪ್ಲಸ್ ಐದರಲ್ಲೇ ಹತ್ತು, ಐವತ್ತು. Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಇಂಟು ಮೂರು, ನಲವತ್ತು ಪ್ಲಸ್ ಐದು ಮೂರಲೆ ಹದಿನೈದು, ನಲವತ್ತು ಹದಿನೈದು ಐವತ್ತೈದು. Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಇಂಟು ನಾಲ್ಕು, ನಲವತ್ತು ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು, ಅರವತ್ತು.
Q S dash is equal to ನಲವತ್ತು ಪ್ಲಸ್ ಐದು ಪಿ, ನಲವತ್ತು ಪ್ಲಸ್ ಐದು ಇಂಟು ಐದು, ಐದು ಇಪ್ಪತ್ತೈದು, ಅರವತ್ತ ಐದು. ಓಕೆ, ಇಲ್ಲಿಗೆ ನಿಮಗೆಲ್ಲ ಗೊತ್ತಾಯಿತು. ಆರು ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಇಪ್ಪತ್ತೊಂದು, ಯಾವಾಗಲೂ ಕೂಡ ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣವನ್ನು ಗುರುತಿಸಬೇಕು, ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ. ಇಲ್ಲಿ ಯಾವಾಗಲೂ ಬೆಲೆಯನ್ನು ಗುರುತಿಸಬೇಕು. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಮೂವತ್ತೈದು ಮಿನಿಮಮ್ಮು, ಅರವತ್ತೈದು ಮ್ಯಾಕ್ಸಿಮಮ್ಮು. ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಐದು, ಆರು, ಏಳು. Okay, fine. ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು.
ಈಗ ಬೇಡಿಕೆ ರೇಖೆಯನ್ನು ಹೇಳು. ಒಂದು ನಲವತ್ತೈದು, ನಲವತ್ತೈದು, ಎರಡು ನಲವತ್ತು, ಮೂರು ಮೂವತ್ತೈದು. ವಾಹ್, ಇಪ್ಪತ್ತೈದು ಬೇರೆ ಐತಲ್ಲ, ಥೋ ಮಿಸ್ ಆಯಿತು. ಇನ್ನೊಂದು ಸಾರಿ ಹಾಕೋಣ. ಇನ್ನು ಸ್ವಲ್ಪ ಈ ಕಡೆ ಹಾಕ್ಕೋಬೇಕು ಡಯಾಗ್ರಾಮ್ನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಬೆಲೆಗಳು, ಬೇಡಿಕೆ ಮತ್ತು ಪೂರೈಕೆಯ ಪ್ರಮಾಣ ವೈ ಎಕ್ಸ್ ಫಕ್ ಫೈನ್. ಎಷ್ಟು ಹಾಕಿದ್ದೀನಿ? ಒಂದು, ಎರಡು ಹಾಕಿದ್ದೀನಿ. ಮೂರನೇದು ಮೂವತ್ತೈದು, ನಾಲ್ಕನೇದು ಮೂವತ್ತು, ನಾಲ್ಕನೇದು ಮೂವತ್ತು, ಐದನೇದು ಇಪ್ಪತ್ತೈದು. Q D is equal to ಐವತ್ತು ಮೈನಸ್ ಐದು ಪಿ. ಓಕೆ, ಈಗ ಪೂರೈಕೆ ರೇಖೆಯನ್ನು ಹಾಕೋಣ. ಬೇಡಿಕೆ ರೇಖೆಯನ್ನು ಹಾಕಿದ್ದಾಯಿತು, ಪೂರೈಕೆ ರೇಖೆಯನ್ನು ಹಾಕೋಣ. ಒಂದಕ್ಕೆ ಮೂವತ್ತೈದು, ಎರಡಕ್ಕೆ ನಲವತ್ತು, ಮೂರಕ್ಕೆ ನಲವತ್ತೈದು, ನಾಲ್ಕಕ್ಕೆ ಐವತ್ತು, ಐದಕ್ಕೆ ಇಪ್ಪತ್ತೈದು, ಐದಕ್ಕೆ ಐವತ್ತೈದು, ಸಾರಿ ಐವತ್ತೈದು. ಹಾಂ, Q S is equal to ಮೂವತ್ತು ಪ್ಲಸ್ ಐದು ಪಿ. ಒಂದಿದ್ದಾಗ ನಲವತ್ತೈದು, ಎರಡಿದ್ದಾಗ ಐವತ್ತು, ಮೂರಿದ್ದಾಗ ನಲವತ್ತೈದು, ಐ ಮೂರಿದ್ದಾಗ ಐವತ್ತೈದು, ನಾಲ್ಕಿದ್ದಾಗ ಅರವತ್ತು, ಐದಿದ್ದಾಗ ಅರವತ್ತೈದು. Q S dash is equal to ನಲವತ್ತು ಪ್ಲಸ್ ಐದು ಪಿ. ಇದಿಷ್ಟು ನಿಮಗೆ ರೇಖಾಚಿತ್ರ. ಓ ಎಕ್ಸ್ ಅಕ್ಷದಲ್ಲಿ ನಾವು ಬೇಡಿಕೆಯ ಪ್ರಮಾಣವನ್ನು ಗುರುತಿಸಿದ್ದೇವೆ, ಓ ವೈ ಅಕ್ಷದಲ್ಲಿ ಬೆಲೆಯನ್ನು ಗುರುತಿಸಿದ್ದೇವೆ ಬೆಲೆಯನ್ನು ಗುರುತಿಸಿದ್ದೇವೆ. ಡಿ ಡಿ ಬೇಡಿಕೆ ರೇಖೆ, ಎಸ್ ಎಸ್ ಪೂರೈಕೆಯ ರೇಖೆ, ಎಸ್ ಡ್ಯಾಶ್ ಎಸ್ ಡ್ಯಾಶ್ ಹೊಸ ಪೂರೈಕೆಯ ರೇಖೆ. ಇಲ್ಲಿ ನೋಡಿ, ಗಮನ ಇಟ್ಟು ನೋಡ್ರಿ, ಎರಡು ನಲವತ್ತು, ಎರಡು ಐವತ್ತು, ಒಂದು ನಲವತ್ತೈದು, ಒಂದು ನಲವತ್ತೈದು. ಎರಡು ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ನಲವತ್ತು ಘಟಕಗಳಿತ್ತು. ಬೆಲೆ ಒಂದು ರೂಪಾಯಿ ಆದಾಗ ಬೇಡಿಕೆ ಪ್ರಮಾಣ ನಲವತ್ತೈದು ಘಟಕಗಳಾಗಿದೆ, ನಲವತ್ತೈದು ಘಟಕಗಳಾಗಿದೆ. ಇದಿಷ್ಟು ವಿದ್ಯಾರ್ಥಿ ಮಿತ್ರರೇ ಬೇಡಿಕೆ ಮತ್ತು ಪೂರೈಕೆಯ ಸಮತೋಲನ ಹಾಗೂ ಸರ್ಕಾರ ಸಹಾಯಧನವನ್ನು ಕೊಟ್ಟಲ್ಲಿ ಬೇಡಿಕೆ ಮತ್ತು ಪೂರೈಕೆ ಹಾಗೂ ಬೆಲೆ ಮೇಲೆ ಆಗ್ತಕ್ಕಂತಹ ವ್ಯತ್ಯಾಸಗಳನ್ನು ನಾನು ತಿಳಿಸಿಕೊಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ವಿದ್ಯಾರ್ಥಿ ಮಿತ್ರರೇ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.